ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ನಮ್ಮ ಮನ್ಯಾಗ ವೆಜ್ ಮೊಮೋಸ್ ಮಾಡಿದ್ದೆ ನೋಡ್ರಿ. ಹೆಂಗ್ ಮಾಡಿನಂತ ಹೇಳ್ತೀನಿ ಬರ್ರಿ. ಕಡಾಯ್ದಾಗ ಸ್ವಲ್ಪ ನೀರು ಹಾಕೊಂಡು ಸೋಯಾ ಚಂಕ್ಸ್ ಚಂದತ್ನಾಗ ಕುಚ್ಕೋಕತ್ತೀನ್ರಿ. ಈ ಕಡೆ ಮೈದಾ ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕಿ ಚಪಾತಿ ಹಿಟ್ಟಿನದಕ್ಕೆ ಚಂದಾಗಿ ನಾದ್ಕೊಂಡಿನಿ ನೋಡ್ರಿ. ಅದಾದ್ಮೇಲೆ ಸೋಯಾ ಚಂಕ್ಸ್ನಾಗ ಇದ್ದಿದ್ದೆಲ್ಲ ನೀರು ಚಂದಾಗಿ ಒತ್ತಿ ಹಿಂಡ್ಕೊಂಡು ತೆಕ್ಕೊಂಡು ಸೋಯಾ ಚಂಕ್ಸ್ ಸಣ್ಣದಾಗಿ ಕಟ್ ಮಾಡ್ಕೋಕತ್ತೀನ್ರಿ. ಕಡಾಯ್ದಾಗ ಎಣ್ಣೆ ಹಾಕಿ ಅದ್ರೊಳಗೆ ಸ್ವಲ್ಪ ಅದ್ರಾಗ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚಂದ ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ಈಗ ನೆಕ್ಸ್ಟ್ ಅದಕ್ಕೆ ಉಳ್ಳಾಗಡ್ಡಿ ಹಾಕಿ ಚಂದ ಫ್ರೈ ಮಾಡ್ಕೋಕತ್ತೀನಿ ನೋಡ್ರಿ. ಉಳ್ಳಾಗಡ್ಡಿನೂ ಫ್ರೈ ಆದ್ಮೇಲೆ ಇದಕ್ಕೆ ಕ್ಯಾರೆಟ್, ಕ್ಯಾಬೇಜ್, ಹಸಿರು ಮೆಣಸಿನ್ಕಾಯಿ, ಅದಾದ್ಮೇಲೆ ಸಣ್ಣ ಕಟ್ ಮಾಡಿದ ಸೋಯಾ ಏನಿತ್ತಲ್ರಿ ಎಲ್ಲಾನು ಹಾಕಿ ಚಂದತ್ನಾಗ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕ್ರಿ. ಇದಕ್ಕೀಗ ಉಪ್ಪು ಹಾಕೊಂಡು ಒಂದು ಪ್ಲೇಟ್ ಮುಚ್ಚಿ ಸ್ವಲ್ಪ ತನ ಇಟ್ರೆ ನಮ್ದು ಸ್ಟಫಿಂಗ್ ರೆಡಿ ಆಯ್ತು ನೋಡ್ರಿ. ಅವಾಗೆ ಕಲ್ಸಿಟ್ಟಿದ್ದೇವಲ್ರಿ ಹಿಟ್ಟು, ಅದ್ರದ್ದು ಸ್ವಲ್ಪ ಹಿಟ್ಟು ತಗೊಂಡು ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಂಡು ಚಂದ ಲಾಟಿಸ್ಕೊಂಡು ಹಿಂಗೆ ಸ್ಟಫಿಂಗ್ ಎಲ್ಲ ಹಾಕಿ ಚಂದಾಗಿ ಫಿಲ್ ಮಾಡಿಕೊಂಡು ಮೋಮೋಸ್ ಶೇಪ್ ಕೊಡ್ಬೇಕು ನೋಡ್ರಿ. ಈಗ ಎಲ್ಲ ಮೋಮೋಸ್ನು ಮಾಡ್ಕೊಂಡ್ಮೇಲೆ ಒಂದು ಜಾಲಿ ಪ್ಲೇಟ್ ಇರ್ತದಲ್ರಿ ಜಾಲಿ, ಅದ್ರೊಳಗೆ ಇಟ್ಟು ಕುದಿಯೋ ನೀರಿನ ಬೊಗೋಣಿ ಮೇಲೆ ಇಟ್ಟು ಒಂದು ಪ್ಲೇಟ್ ಮುಚ್ಚಿಟ್ರೆ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ತೆಗೆದ್ರೆ ನಮ್ಮ ಮೊಮೋಸು ರೆಡಿ ಆಗಿರ್ತಾವ ನೋಡ್ರಿ. ಸೊ ಬಿಸಿ ಬಿಸಿ ಮೊಮೋಸ್ ರೆಡಿ ಆಗ್ಯಾವ, ಮನೆಗೆ ಮಾಡ್ಕೊಂಡು ತಿನ್ರಿ, ಹೆಲ್ದಿ ಆಗಿರ್ರಿ ಅಂತ ಹೇಳ್ತೀನಿ. ನನ್ನ ಈ ವಿಡಿಯೋ ಇಷ್ಟ ಆಗಿತ್ತಂತಂದ್ರೆ ಪ್ಲೀಸ್ ನನ್ನ ಚಾನಲಿಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ನನ್ನ ಚಾನಲಿಗೆ ಸಪೋರ್ಟ್ ಮಾಡಿರಿ. Thank you.